ಅಲ್ಲೂ ಕೂಡ ಅರಣ್ಯ ಇಲಾಖೆಯ ಜಾಯಿಂಟ್ ಸೆಕ್ರೆಟರಿ ಅವರು ಬಹಿರಂಗವಾಗಿ ಬಂದು ಹೇಳಿದ್ರು, ಮಾನ್ಯ ಕಂದಾಯ ಸಚಿವರು, ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಸಚಿವರು ಎಲ್ಲರನ್ನೂ ಕೂಡ ಹೇಳಿರೋದು, ಯಾರೊಬ್ಬ ರೈತರಿಗೂ ಕೂಡ ಅನ್ಯಾಯ.
ಧಾರವಾಡ ತಾಲೂಕಿನ ಮುಮ್ಮಿಗಟ್ಟಿ ಗ್ರಾಮದ ರೈತನ ಬಂಧನ ಮತ್ತು ಸಾಗುವಳಿದಾರರಿಗೆ ಕಿರುಕುಳ ತಪ್ಪಿಸಿ ಅವರ ಮೇಲಿನ ಕೇಸನ್ನು ರದ್ದು ಮಾಡಿ ಹಾಗೂ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಿ ಹಾಗೂ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ AIKKMS ರೈತ ಸಂಘಟನೆ ಧಾರವಾಡ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮುಖ್ಯಮಂತ್ರಿಗಳಿಗೆ ಮತ್ತು ಕಂದಾಯ ಸಚಿವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ದೀಪಾ ಧಾರವಾಡ ಅವರು ಮಾತನಾಡುತ್ತಾ, ಮುಮ್ಮಿಗಟ್ಟಿ ಗ್ರಾಮದ ಬಗರ್ ಹುಕುಂ ಸಾಗುವಳಿದಾರರು ಕಳೆದ 30, 40 ವರ್ಷಗಳಿಂದ ಸಾಗುವಳಿ ಮಾಡುತ್ತಾ ಬಂದಿದ್ದು, ಸರ್ಕಾರದ ಆದೇಶದ ಮೇರೆಗೆ ಭೂಮಿ ಹಕ್ಕು ಪತ್ರ ಪಡೆಯಲು ಫಾರಂ ನಂಬರ್ 50, 53, 57 ತುಂಬಿ ಹಕ್ಕುಪತ್ರಕ್ಕಾಗಿ ಕಾಯುತ್ತಿದ್ದಾರೆ. ಬಡ ರೈತರು ಈ ತುಂಡು ಭೂಮಿಯಲ್ಲಿ ಸಾಗುವಳಿ ಮಾಡಿ ಜೀವನ ನಡೆಸುತ್ತಿದ್ದಾರೆ. ಅತಿವೃಷ್ಟಿ ಅನಾವೃಷ್ಟಿಯ ಪರಿಣಾಮ ಎದುರಿಸಿ ಸರ್ಕಾರದ ಸೌಲಭ್ಯವಿಲ್ಲದೆ ಜೀವನ ನಡೆಸುವುದು ಕಷ್ಟವಾಗಿದೆ. ಇದರಿಂದ ಬರುವ ಅಲ್ಪ ಸ್ವಲ್ಪ ಆದಾಯದಿಂದ ಜೀವನ ನಡೆಸುತ್ತಿದ್ದಾರೆ. ಗಂಭೀರ ಪರಿಸ್ಥಿತಿಯಲ್ಲಿ ಸಾಗುವಳಿ ಮಾಡುತ್ತಿರುವ ಬಡ ರೈತರ ಮೇಲಿರುವ ಕೇಸುಗಳನ್ನು ರದ್ದು ಮಾಡಿ ಮತ್ತು ಕಿರುಕುಳವನ್ನು ತಪ್ಪಿಸಿ. ಪ್ರತಿಭಟನೆಯ ಅಧ್ಯಕ್ಷತೆ ವಹಿಸಿದ ಜಿಲ್ಲಾ ಕಾರ್ಯದರ್ಶಿ ಶರಣು ಗೋನಾವರ್ ಅವರು ಮಾತನಾಡಿ, ಕಂದಾಯ ಸಚಿವರು ನೀಡಿದ ಹೇಳಿಕೆಯಂತೆ ಎಲ್ಲಾ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಲು ಸರ್ಕಾರ ಕ್ರಮ ಕೈಗೊಂಡಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿಯೂ ಭೂ ಮಂಜೂರಾತಿ ಸಮಿತಿ ಸಭೆ ಕರೆದು ಸರ್ವೆ ಮಾಡಿ ಅರ್ಹ ರೈತರಿಗೆ ಭೂಮಿ ಹಂಚಿಕೆ ಮಾಡಿ ಹಕ್ಕುಪತ್ರ ನೀಡಲು ಕ್ರಮ ಕೈಗೊಳ್ಳಬೇಕು. ಮುಮ್ಮಿಗಟ್ಟಿ ಗ್ರಾಮದ ರೈತರ ಹೆಸರುಗಳು ಉತ್ತಾರದಲ್ಲಿ ದಾಖಲಾಗಿವೆ. ಈ ಕೂಡಲೇ ಪೋಡ್ ಮಾಡಿ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿದರು.
ಈ ವಿಷಯ ಮೇಲೆ ಸರ್ ತಮಗೆ ನಾವು ಮನವಿ ಕೊಡಕ್ಕೆ ಬಂದಿದ್ದೀವಿ. ಮತ್ತೆ ಕೇಸ್ಗಳನ್ನ ದಯವಿಟ್ಟು ವಾಪಸ್ ತಗೊಳ್ಬೇಕನ್ನೋದು ಒತ್ತಾಯ ಇದೆ ನಿಮ್ಗೆ ತಮ್ಮ ಹತ್ರ. ನಾವು ಕೋರ್ಟ್ಗೆ ಹೋಗಿ ಕೇಸ್ ಮೇಲೆ ಫೈಟ್ ಮಾಡೋಕ್ಕಾಗಲ್ಲ. ನೀವು ಕೇಸ್ ಹಾಕ್ತಾರೆ ಒಳಗೆ ಹಾಕ್ಬಿಡಿ, ಸುಮ್ಮನೆ ಸೀದಾ ಫೈಟ್ ಮಾಡೋದು ಬೇಡ, ವಾದ ಮಾಡೋದು ಬೇಡ, ಹಾಕ್ಬಿಡಿ, ಎಲ್ಲರೂ ರೈತರು ಒಳಗೆ ಹಾಕ್ಬಿಡಿ, ಬೆಸ್ಟ್ ಅದು.
ಧಾರವಾಡ ಜಿಲ್ಲೆದಾಗ ಎಷ್ಟು ಮಂದಿ ಇದಾರೆ ಅಷ್ಟು ಹಾಕ್ಬಿಟ್ರೆ ನಾವು ಅಷ್ಟು ಜೈಲಾಗ ಇಟ್ಬಿಡ್ತೀವಿ, ಜೈಲಾಗ ಇಟ್ಬಿಡ್ತೀವಿ ನಾವು.
ಅಷ್ಟು ಜನ ಬಗರ್ಕುಮ ಜೈಲ್ ಹಾಕ್ಬಿಡಿ ಸರ್, ಭಾಳ ಚಲೋ ಇರ್ತದ, ದುಡಿಯೋದ್ ತಪ್ತದ, ಅಲ್ಲೇ ಊಟ ಹಾಕ್ತೀರಿ ನೀವೇ, ಅನ್ನ ಸಾರು ಏನು ಎಂಥದ ಊಟ ಹಾಕ್ತೀವಿ, ಆ ಊಟ ತಿನ್ಕೊಂಡು ಇರ್ತೀವಿ ನಾವು
ನಾವೆಲ್ಲ ದುಡಾಕ್ ರೆಡಿ ಅದೇವ್ ಬಿಡ್ರಿ. ಅಲ್ಲಿ ದುಡ್ಡು ತಿನ್ನೋ ಪಾಠ ಮತ್ತೆ ಇಲ್ಲೇ ನಾವು ನೆಳಾಗ ತಿನ್ನೋದಂದ್ರ ಚಲೋ ಆಕತ್ರಿ.
ಅಷ್ಟೇ.
ಹ್ಞೂ ರೀ, ಹಂಗಾಗ್ಬಿಟ್ಟೈತೆ ನಮ್ಗೆ.
ಇಲ್ಲೇ ನೆಳಾಗ ಉಳ್ದು ಬಿಡ್ತೇವ್ರಿ ನಾವು ಪೊಲೀಸ್ ಸ್ಟೇಷನ್ನಾಗ.
ಇದ್ದದ್ದು ಒಂದೊಂದು ಎಕರೆ 2 ಎಕರೆ ಹೊಡ್ಕೊಂಡು ಅದರಿಂದ ಬಂದು ಹಸಿವಿನ ಮೂಲಕ ಇದು ಮಾಡಕ್ಕೆ.
ಏನ್ ಸರ್ ಸಾಮಾನ್ಯ ರೈತರನ್ನ ಜೈಲಿಗೆ ಕಳ್ಸಂದ್ರೆ ಏನಿದೆ ಅಲ್ಲ ಸರ್. ಭೂ ಕಬಳಿಕೆ ಮಾಡಿದ್ರೆ ಆರಾಮ ರಾಜರೋಷ ಇನ್ನೋವಾ ಕಾರಲ್ಲಿ ಅಡ್ಡಾಡ್ತಾ ಇದ್ದಾರೆ. ಕಬಳಿಕೆ ಮಾಡಿದಂಥವ್ರು ನಮ್ಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ, ಯಾರಿಗೆ ಗೊತ್ತಿಲ್ಲ ವಿಷಯ ಅಲ್ಲ ಇದು. ಭೂ ಕಬಳಿಕೆ ಮಾಡಿದವ್ರು ಯಾರು, ಹೊಟ್ಟೆ ಪಾಡಿಗೋಸ್ಕರ ಭೂಮಿ ಹೊಡೆದವ್ರು ಯಾರು, ಅಷ್ಟು ಗೊತ್ತಿದ್ದು ಹಿಂಗ್ ಮಾಡಿದ್ರೆ ಸರ್ ಇದು ಬಹಳ ಅಪರ ಇದು ಅನ್ಸುತ್ತೆ ಸರ್ ಇದು.
ಅಲ್ರಿ, ರೈತರು ದುಡಿದ್ರೆ ಮತ್ತೆ ಪ್ಯಾಂಟ್ ಹಾಕೋರೆಲ್ಲ ಊಟ ಮಾಡ್ತಾರೆ.
ಈಗ ಹೋಗಿ ಕರ್ಕೊಂಡು ಹೋಗಿದ್ದಾರೆ ಸರ್ ಕೋರ್ಟಿಗೆ ಪೊಲೀಸರು. ನಿನ್ನೆ ನಾವು ಹೋದ್ವಿ ಸರ್, ಬಿಟ್ಬಿಡಿ ಸರ್ ಬಡವರಂತ ಬಿಡ್ಲಿಲ್ಲ. ಈಗ ಹೋಗಿ 10,000 ರೂಪಾಯಿ ಫೋನ್ ಪೇ ಮಾಡಂತಾರೆ, 20,000 ರೂಪಾಯಿ ಫೋನ್ ಪೇ ಮಾಡ್ರಿ ವಕೀಲರಿಗೆ. ಜಾಮೀನು ಬೇಡ ಸರ್ ನಮಗೆ ಅಷ್ಟು 10,000 ರೂಪಾಯಿ ಕೊಡೋಕ್ಕೂ ಆಗಲ್ಲ, ಜೈಲಿ ಹಾಕ್ರಿ ಅಂತ ಹೇಳಿದ್ರು ಸರ್. ನಾವು ದುಡ್ಡು ಕೊಡೋಕೆ ನಾವ್ ಯಾಕೆ ಭೂಮಿ ಹೊಡ್ತಿದ್ವಿ ಹೇಳಿ ಸರ್? ಈಗ ಎಷ್ಟೋ ರೈತರ ಅಮಾಯಕ ಪಾಪ ಕಷ್ಟಪಟ್ಟು ಕೋರ್ಟ್ಗೆ ಅಡ್ಡಾಡ್ತಾ ಇದ್ದಾರೆ. ಇಟಗಟ್ಟೆಯಲ್ಲಿ ಇವತ್ತು ಹೋಗಿದ್ದಾರೆ, ಬೆಳ್ಳಿಗಟ್ಟೆಯಲ್ಲಿ ಹೋಗಿದ್ದಾರೆ, ಇವತ್ತು ಅಲ್ಲೇ ಅದೇ ಕೋರ್ಟಿಗೆ ಹೋಗಿದ್ದಾರೆ.
ಇಲ್ಲಿ ಬರ್ಬೇಕಿತ್ತು,
ಇಲ್ಲಿ ಬರಬೇಕಿತ್ತು, ಕೋರ್ಟ್ಗೆ ಹೋಗಿದ್ದಾರೆ ಈಗ ಅವರು.
ಕೋರ್ಟಿಗೆ ಕಳ್ಸಿದ್ದಾರೆ.
ಹಂಚ್ಕೊಂಡು ಪಾಪ ಭಯ ಬಿಟ್ಟು ಇವ್ರು ನಮ್ಮ ಸಂಘಟನೆ ಹತ್ರ ಬಂದ್ರೆ ನಮ್ಮ ಹತ್ರ ಕೇಳಕ್ ಬಂದಿದ್ದೀವಿ. ಅವರೆಲ್ಲ ಪಾಪ ಭಯ ಬಿಟ್ಕೊಂಡು ನಮ್ಮ ಎಲ್ಲಿ ವಾರೆಂಟ್ ಆಗುತ್ತೋ, ನಮ್ಮ ಜೈಲಿ ಹಾಕ್ತಾರೋ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಸಾಲ ಮಾಡಿಬಿಟ್ಟು ಕೋರ್ಟಿಗೆ ಹೋಗ್ತಾ ಇದ್ದಾರೆ ಸರ್. ಸಾಲ ಮಾಡಿ ಕೋರ್ಟ್ಗೆ ಹೋಗ್ತಾ ಇರೋದು. ಸರ್ಕಾರದ ಏನ್ ನಿಲುವು ಅರ್ಥ ಆಗ್ತಾ ಇಲ್ಲ ಇದಕ್ಕೆ.
ಈ ಸಂದರ್ಭದಲ್ಲಿ ರೈತರಾದ ಬಸಪ್ಪ ನೇಕರ್, ಕಲ್ಲಪ್ಪ, ಬಸಪ್ಪ ಭಂಡಾರಿ, ನಾಗರಾಜ್ ಕೋಟೂರ್, ಪಾರವ್ವ, ಗೌರಮ್ಮ, ಮಹಾದೇವಮ್ಮ ಕಿತ್ತೂರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.